ಹೊಳೆನರಸೀಪುರ ತಾಲೂಕಿನ ಗುಡ್ಡೇನಹಳ್ಳಿಯಲ್ಲಿರುವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ಶಾಲೆ ಆವರಣದಲ್ಲಿ ಶ್ರೀ ಅರಸಿಕಟ್ಟೆ ಅಮ್ಮ ದೇವಾಲಯ ಸಮಿತಿ ಹಾಗೂ ಹೆಲ್ತ್ ಕೇರ್ ಫೌಂಡೇಶನ್ ಬೆಂಗಳೂರು ಸಹಕಾರದಲ್ಲಿ ಒಂಬತ್ತರಿಂದ ಹದಿನಾಲ್ಕು ವರ್ಷವರೆಗಿನ ಹೆಣ್ಣು ಮಕ್ಕಳಿಗೆ ಉಚಿತವಾಗಿ ಗರ್ಭಕೋಶ ಕ್ಯಾನ್ಸರ್ ತಡೆಗಟ್ಟುವ ಎಚ್ ಪಿ ವಿ ಚುಚ್ಚುಮದ್ದು ನೀಡುವ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಮಹಿಳಾ ಸಬಲೀಕರಣ ಉತ್ತೇಜಿಸುವ ದೃಷ್ಟಿಯಲ್ಲಿ ರಾಷ್ಟ್ರ ಹಾಗೂ ರಾಜ್ಯ ಸರ್ಕಾರಗಳು ಗರ್ಭಕೋಶದ ಕ್ಯಾನ್ಸರ್ ತಡೆಗಟ್ಟುವ ನಿಟ್ಟಿನಲ್ಲಿ ಎಚ್ ಪಿ ವಿ ಚುಚ್ಚುಮದ್ದನ್ನು ಉಚಿತವಾಗಿ ನೀಡಲೇಬೇಕಿದೆ. ಕುಟುಂಬದಲ್ಲಿ ಹೆಣ್ಣು ಮಕ್ಕಳ ಆರೋಗ್ಯ ರಕ್ಷಣೆ ಬಹು ಮುಖ್ಯವಾಗಿದ್ದು, ಈ ನಿಟ್ಟಿನಲ್ಲಿ ಸರ್ಕಾರಗಳು ಉತ್ತಮ ನಿರ್ಧಾರ ಕೈಗೊಂಡು ಚುಚ್ಚುಮದ್ದು ಕೊಡಿಸಬೇಕು ಎಂದು ಮಾಜಿ ಶಾಸಕ ಎ ಟಿ ರಾಮಸ್ವಾಮಿ ಒತ್ತಾಯಿಸಿದರು. ರಾಷ್ಟ್ರ ಹಾಗೂ ರಾಜ್ಯ ಸರ್ಕಾರಗಳು ಉಚಿತವಾಗಿ ಚುಚ್ಚುಮದ್ದು ಕೊಡಲು ಇನ್ನೂ ಚಿಂತಿಸುತ್ತಿರುವ ಸಂದರ್ಭದಲ್ಲಿ ಹೆಣ್ಣು ಮಕ್ಕಳ ಆರೋಗ್ಯ ದೃಷ್ಟಿಯಿಂದ ಶ್ರೀ ಅರಸಿಕಟ್ಟೆ ಅಮ್ಮ ದೇವಾಲಯ ಸಮಿತಿ ಹಾಗೂ ಹೆಲ್ತ್ ಕೇರ್ ಫೌಂಡೇಶನ್ ಬೆಂಗಳೂರು ಸಹಕಾರದಲ್ಲಿ ಉಚಿತವಾಗಿ ಚುಚ್ಚುಮದ್ದು ನೀಡುವ ವ್ಯವಸ್ಥೆ ಮಾಡಿದ್ದೇವೆ. ಇಂದು ಮುನ್ನೂರು ಮಕ್ಕಳಿಗೆ ಚುಚ್ಚುಮದ್ದು ನೀಡಲಾಗುತ್ತಿದೆ. ಇನ್ನೂ ಹೆಚ್ಚಿನ ಮಕ್ಕಳು ನೋಂದಣಿಯಾದರೆ ಇನ್ನೊಂದು ವಾರದಲ್ಲಿ ನೀಡುತ್ತೇವೆ ಎಂದರು. ಅರಕಲಗೂಡು ವಿಧಾನಸಭಾ ಕ್ಷೇತ್ರದಲ್ಲಿ ಹದಿನಾಲ್ಕು ಸಾವಿರ ಮಕ್ಕಳು ಇದ್ದಾರೆ ಮತ್ತು ಹಳ್ಳಿ ಮೈಸೂರು ಭಾಗದಲ್ಲಿ ನಾಲ್ಕು ಸಾವಿರ ಮಕ್ಕಳಿದ್ದು, ಇವರುಗಳಿಗೂ ಚುಚ್ಚುಮದ್ದು ನೀಡುವ ಉದ್ದೇಶವಿದೆ. ಮೂರು ಕೋಟಿಗೂ ರೂಪಾಯಿಗೂ ಹೆಚ್ಚು ಹಣ ಖರ್ಚಾಗುತ್ತೆ. ಸಾಲ ಮಾಡಿಯಾದರೂ ಹೆಣ್ಣು ಮಕ್ಕಳಿಗೆ ಕ್ಯಾನ್ಸರ್ ನಿರ್ಮೂಲನೆಗೆ ಚುಚ್ಚುಮದ್ದು ನೀಡಿಸುತ್ತೇವೆ ಎಂದರು. ಶ್ರೀ ಅರಸಿಕಟ್ಟೆ ಅಮ್ಮ ದೇವಾಲಯ ಸಮಿತಿ ವತಿಯಿಂದ ಆರೋಗ್ಯ, ಶಿಕ್ಷಣ, ಕಲೆ, ಕ್ರೀಡೆ ಹಾಗೂ ಭರತನಾಟ್ಯ ಕಲೆಯನ್ನು ಉತ್ತೇಜಿಸಲಾಗುತ್ತಿದೆ. ಶಾರೀರಿಕವಾಗಿ ಹಾಗೂ ಮಾನಸಿಕವಾಗಿ ಸದೃಢಗೊಳಿಸುವ ಮತ್ತು ಪಠ್ಯೇತರ ಚಟುವಟಿಕೆಯಲ್ಲಿ ಉತ್ತೇಜಿಸುವಲ್ಲಿ ಅವರುಗಳ ಏಕಾಗ್ರತೆ ಹೆಚ್ಚುತ್ತದೆ. ಇದರಿಂದ ಅವರುಗಳ ಭವಿಷ್ಯ ಉತ್ತಮವಾಗುತ್ತದೆ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉತ್ತೇಜಿಸುವ ದೃಷ್ಟಿಯಿಂದ ಉಚಿತ ತರಬೇತಿ ಶಿಬಿರ ಆಯೋಜನೆ ಮಾಡಲಾಗಿದೆ ಎಂದು ಸಮಾಜ ಸೇವಾ ಕಾರ್ಯಗಳ ಕುರಿತು ಮಾಹಿತಿ ನೀಡಿದರು. ಆಶಾ ಹಾಗೂ ಆರೋಗ್ಯ ಕಾರ್ಯಕರ್ತರಿಗೆ ವಿತರಿಸುವ ಸಲುವಾಗಿ ನಾನೂರು ಕಿಟ್ ಆರೋಗ್ಯ ಕಿಟ್ ತರಿಸಲಾಗಿತ್ತು. ಒಂದು ಕಿಟ್ ಬೆಲೆ ನಾಲ್ಕು ಸಾವಿರದ ಒಂಬೈನೂರು ರೂಪಾಯಿ ಎಂದು ನಮೂದಿಸಿದೆ. ಆದರೆ ಸಾವಿರದ ಮುನ್ನೂರು ರೂಪಾಯಿ ನೀಡಿ ತರಿಸಿದ್ದೇವೆ. ಒಂದು ಕಿಟ್ನಲ್ಲಿ ಎಷ್ಟು ಲೂಟಿ ಮಾಡುತ್ತಿದ್ದಾರೆ ಅಲ್ವಾ ಎಂದು ಪ್ರಶ್ನಿಸಿ ಚಿತ್ರನಟಿ ರನ್ಯಾ ರಾವ್ ಅವರು ಒಂದೇ ದಿನ ಅಲ್ಲ ಹದಿನಾಲ್ಕು ಕೆಜಿ ಚಿನ್ನವನ್ನು ದುಬೈನಿಂದ ಕಳ್ಳತನ ಮಾಡಿಕೊಂಡು ಭಾರತಕ್ಕೆ ತರುತ್ತಾರೆ ಮತ್ತು ಅವರು ಒಂದು ವರ್ಷದಲ್ಲಿ ಇಪ್ಪತ್ತೆಂಟು ಸಲ ವಿಮಾನದಲ್ಲಿ ಪ್ರಯಾಣ ಮಾಡಿದ್ದಾರೆ. ಕನಿಷ್ಠ ಹತ್ತು ಕೆಜಿ ಎಂದರೂ ಒಂದು ವರ್ಷದಲ್ಲಿ ಎರಡು ಟನ್ ಎಂಬತ್ತು ಕೆಜಿ ಚಿನ್ನವನ್ನು ಒಬ್ಬರು ಕಳ್ಳಸಾಗಣೆ ಮಾಡಿರೋದು. ಕೇಂದ್ರ ಸರ್ಕಾರದ ಕಸ್ಟಮ್ ಅಧಿಕಾರಿಗಳು, ವಿಮಾನ ನಿಲ್ದಾಣದಲ್ಲಿ ಅಥಾರಿಟಿ ಅಧಿಕಾರಿಗಳು ಇರ್ತಾರೆ. ಆದರೆ ಪ್ರೋಟೋಕಾಲ್ ಅಡಿಯಲ್ಲಿ V I P V V I P ಹೆಸರಿನಲ್ಲಿ ಲೂಟಿ ಮಾಡುವುದನ್ನು ಯಾರೂ ಸಹಿಸಬಾರದು. ಈ ರೀತಿ ಅಕ್ರಮಗಳು ರಾಜಾರೋಷವಾಗಿ ನಡೆಯುತ್ತಿದ್ದರೂ ಕೂಡ ಇದಕ್ಕೆ ಕಡಿವಾಣ ಬೀಳುತ್ತಿಲ್ಲ. ಇದಕ್ಕೆ ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳ ಅಧಿಕಾರಿಗಳು ಭಾಗಿಯಾಗಿದ್ದಾರೆ. ವಿಐಪಿ ವಿವಿಐಪಿಗಳಿಗೆ ಏನು ಎರಡು ಕೋಡ್ ಇದೆಯಾ? ಕಾನೂನು ಎಲ್ಲರಿಗೂ ಒಂದೇ ಎಂದು ಆಕ್ರೋಶದಿಂದ ನುಡಿದರು.
ಕಾನೂನು ರೂಪಿಸಿದವರು ಹಾಗೂ ಕಾನೂನಿಗೆ ರಕ್ಷಣೆ ಕೊಡಲೇಬೇಕಾದವರೇ ಈ ರೀತಿಯ ಕೃತ್ಯಗಳಲ್ಲಿ ಶಾಮೀಲಾಗಿದ್ದಾರೆ ಎಂಬುದು ಪ್ರಜಾಪ್ರಭುತ್ವದ ದುರಂತವೆಂದರು. ಬಲಾಢ್ಯರು ಹಾಗೂ ಹಣವಂತರಿಗೆ ಒಂದು ಕಾನೂನು ಮತ್ತು ಬಡವರು ಹಾಗೂ ಅಮಾಯಕರಿಗೆ ಒಂದು ಕಾನೂನು. ಬಡವರು ಇಂದಿನ ಕಾನೂನಿನ ವ್ಯವಸ್ಥೆಯಲ್ಲಿ ನಲುಕಿ ನಲುಕಿ ಹೋಗಿದ್ದಾರೆ. ಈ ವ್ಯವಸ್ಥೆ ಹೋದಾಗ ಮಾತ್ರ ಯಶಸ್ವಿ ಪ್ರಜಾಪ್ರಭುತ್ವ ಆಗುತ್ತದೆ ಎಂದರು. ಹಾಸನ ಖ್ಯಾತ ಪ್ರಸೂತಿ ತಜ್ಞ ಹಾಗೂ ಸ್ತ್ರೀರೋಗ ತಜ್ಞರಾದ ವೈದ್ಯೆ ಡಾಕ್ಟರ್ ಭವ್ಯ ಮಾತನಾಡಿ, ಪ್ರತಿದಿನ ಇನ್ನೂರು ಮಹಿಳೆಯರು ಗರ್ಭಕೋಶದ ಕ್ಯಾನ್ಸರ್ಗೆ ಬಲಿಯಾಗುತ್ತಿದ್ದು, ಈ ನಿಟ್ಟಿನಲ್ಲಿ ಆರೋಗ್ಯ ತಪಾಸಣೆ ಮಾಡಿಸುವುದರಿಂದ ದುರಂತವನ್ನು ತಡೆಯಲು ಸಾಧ್ಯವಾಗುತ್ತದೆ ಮತ್ತು ಈ ರೀತಿಯ ಕಾರ್ಯಕ್ರಮಗಳಲ್ಲಿ ಉಚಿತವಾಗಿ ನೀಡುವ ಚುಚ್ಚುಮದ್ದು ಪಡೆಯಲು ಪೋಷಕರು ಮಕ್ಕಳನ್ನು ಕರೆತರಬೇಕು. ಕಾರ್ಯಕ್ರಮದ ಆಯೋಜಕರೇ ಬನ್ನಿ ಬನ್ನಿ ಎಂದು ಕರೆಯೋದು ಎಷ್ಟು ಸರಿ ಎಂದು ಪ್ರಶ್ನಿಸಿ ಆರೋಗ್ಯ ರಕ್ಷಣೆಗೆ ಸಂಬಂಧಿಸಿದಂತೆ ಸುದೀರ್ಘವಾಗಿ ಮಾತನಾಡಿದರು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ಶಾಲೆ ಪ್ರಾಂಶುಪಾಲ ಮಹಾದೇವಪ್ಪ, ಸಿಆರ್ಪಿ ನಟೇಶ್, ತಾಲೂಕ್ ಪಂಚಾಯತ್ ಮಾಜಿ ಅಧ್ಯಕ್ಷ ಚಂದ್ರಶೇಖರಯ್ಯ ಹಾಗೂ ಇತರರು ಇದ್ದರು.
ಒಂದ್ಸಾರಿ ಕ್ಯಾನ್ಸರ್ ಬಂದಿದೆ ಅಂತಕ್ಕಂಥ ಪದವನ್ನು ಕೇಳಿದ ತದನಂತರದಲ್ಲೇ ಸಾವು ನಿಶ್ಚಿತ ಎಂತಕ್ಕಂಥ ಭಾವನೆ ಎಲ್ಲರಲ್ಲಿಯೂ ಕೂಡ ಮೂಡ್ತದೆ. ರೋಗ ನಿವಾರಣೆಗೆ ಹತ್ತಾರು ಲಕ್ಷ ರೂಪಾಯಿಗಳನ್ನು ಖರ್ಚು ಮಾಡ್ತಾರೆ, ಆದರೆ ಬದುಕುಳಿಯೋದು ಸಾಧ್ಯವೇ ಇಲ್ಲ. ಆ ಹಿನ್ನೆಲೆಯಲ್ಲಿ ವಿಶ್ವ ಆರೋಗ್ಯ ಸಂಸ್ಥೆಯವರು ಪರಿಶೀಲಿಸಿ ಪ್ರಯೋಗ ಮಾಡಿ ಎಚ್ ಪಿ ವಿ ವ್ಯಾಕ್ಸಿನ್ ಅನ್ನ ಬಿಡುಗಡೆ ಮಾಡಿದ್ದಾರೆ. ನಾವು ಹೊಸಕಟ್ಟೆ ದೇವಾಲಯ ಸಮಿತಿ ವತಿಯಿಂದ ಎಲ್ಲ ಒಂಬತ್ತು ವರ್ಷದಿಂದ ಹದಿನಾಲ್ಕು ವರ್ಷ ವಯಸ್ಸಿನ ಹೆಣ್ಣು ಮಕ್ಕಳಿಗೆ ಈ ಚುಚ್ಚುಮದ್ದನ್ನು ಕೊಡಲಿಕ್ಕೆ ತೀರ್ಮಾನ ಮಾಡಿ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಇದರ ಬೆಲೆ ಎರಡು ಸಾವಿರ ರೂಪಾಯಿಗಳು. ಶ್ರೀ ಅರಸಕಟ್ಟೆಯಮ್ಮ ದೇವಾಲಯ ಸಮಿತಿ ಮತ್ತು ಬೆಂಗಳೂರಿನ H D R health care foundation ಸಂಸ್ಥೆ ವತಿಯಿಂದ ಹಣವನ್ನು ಭರಿಸಿ ಉಚಿತವಾಗಿ ಮಕ್ಕಳಿಗೆ ನೀಡಲಾಗ್ತದೆ. ಇದು ರಾಜ್ಯ ಸರ್ಕಾರದ, ಕೇಂದ್ರ ಸರ್ಕಾರದ ಗಮನಕ್ಕೂ ಕೂಡ ತರಲಾಗಿದೆ. ಅವರಿನ್ನು ಆಲೋಚನೆ ಮಾಡೋದ್ರಲ್ಲಿಯೇ ಇದ್ದಾರೆ. ಮಹಿಳೆಯರ ಸಬಲೀಕರಣ ಅಥವಾ ಮಹಿಳೆಯರ ಕಲ್ಯಾಣ ಕಾರ್ಯಕ್ರಮ ಅಂದರೆ ಇದಕ್ಕೆ ಹೆಚ್ಚು ಆದ್ಯತೆಯನ್ನು ನೀಡಬೇಕಾಗಿತ್ತು ಸರ್ಕಾರಗಳು. ಆದರೆ ಇದುವರೆಗೂ ಕೂಡ ನೀಡಲಿಲ್ಲ. ನಾನು ಈ ವೇದಿಕೆ ಮೂಲಕ ಮಾಡ್ತಾ ಇದ್ದೀನಿ.
ತ್ವರಿತವಾಗಿ ಆದ್ಯತೆ ಮೇರೆ ಈ ಚುಚ್ಚುಮದ್ದನ್ನು ನೀಡಲೇಬೇಕು. ಇನ್ನು ಸ್ತನ ಕ್ಯಾನ್ಸರ್ಗೆ ಚುಚ್ಚುಮದ್ದು ಬಂದಿಲ್ಲ, ಗಂಟಲ್ ಕ್ಯಾನ್ಸರ್ಗೆ ಬಂದಿಲ್ಲ. ಹೆಚ್ಚಾಗಿ ನಮ್ಮ ದೇಶದಲ್ಲಿ, ಭಾರತ ದೇಶದಲ್ಲಿ ಕಾಡ್ತಾ ಇರ್ತಕ್ಕಂಥ ಗರ್ಭಕಂಠದ ಕ್ಯಾನ್ಸರ್ನ ತಡೆಗಟ್ಟಲಿಕ್ಕೆ ಚುಚ್ಚುಮದ್ದು ಬಂದಿರೋದ್ರಿಂದ ನಾವು ಹೇಳಿದ್ವಿ, ನಮ್ಮ ಅರಕಲಗೂಡು ತಾಲೂಕಿನಲ್ಲೇ ಹದಿನಾಲ್ಕು ಸಾವಿರ ಮಕ್ಕಳಿದ್ದಾರೆ, ಒಂಬತ್ತು ವರ್ಷದಿಂದ ಹದಿನಾಲ್ಕು ವರ್ಷ. ಇಲ್ಲೊಂದು ನಾಲ್ಕು ಸಾವಿರ ಇದೆ, ಹದಿನೆಂಟು ಸಾವಿರ ಮಕ್ಕಳಾಗ್ತದೆ. ಮೂರು ಕೋಟಿಗೂ ಹೆಚ್ಚು ಹಣ ಖರ್ಚಾಗ್ತದೆ. ಸಮಿತಿ ವತಿಯಿಂದ ಹಣ ಭರಿಸಲಿಕ್ಕೆ ಈಗಾಗಲೇ ನಾವು ವಾಗ್ದಾನ ಮಾಡಿದ್ವಿ. ಅಷ್ಟೇ ಅಲ್ಲ, ಸಾಲನಾದ್ರೂ ಕೂಡ ಮಾಡಿ ಆಮೇಲೆ ಸಾಲ ತೀರಿಸ್ತೀವಿ, ಯಾರನ್ನೂ ತೀರ್ಸ್ಕೊಂಡು ಹೋಗೋದಿಲ್ಲ. ಆ ಎಲ್ಲ ಮಕ್ಕಳಿಗೂ ಕೊಡಿಸ್ಬೇಕು ಅಂತಕ್ಕಂಥದ್ದು ಇಚ್ಛೆ. ಆ ದಿಕ್ಕಿನಲ್ಲಿ ಈ ಮೂಢನಂಬಿಕೆಯನ್ನ ಬಿಟ್ಟು, ಏನೋ ಕೊರೋನಾದಲ್ಲಿ ಯಾರೋ ಇಂಜೆಕ್ಷನ್ ತಗೊಂಡ್ಬಿಟ್ರು, ಏನೋ ಒಬ್ಬಿಬ್ಬರಿಗೆ ಅಪಾಯ ಆಯಿತು, ತೊಂದರೆ ಆಯಿತು ಅಂತೇಳಿ ಅದರಿಂದ ಹೊರಗೆ ಬಂದು ಮಕ್ಕಳನ್ನ ಕ್ಯಾನ್ಸರಿಂದ ರಕ್ಷಣೆ ಮಾಡಲಿಕ್ಕೆ ನೀವು ತ್ವರಿತವಾಗಿ ಬರಬೇಕು, ಚುಚ್ಚುಮದ್ದನ್ನ ಸ್ವೀಕರಿಸಬೇಕು. ಇವತ್ತು ಮುನ್ನೂರು ಮಕ್ಕಳಿಗೆ ಚುಚ್ಚುಮದ್ದನ್ನು ತಂದಿದ್ದೀವಿ. ರಿಜಿಸ್ಟ್ರೇಷನ್ ಮಾಡಿಕೊಂಡು ಉಳಿದ ಮಕ್ಕಳಿಗೆ ಚುಚ್ಚುಮದ್ದನ್ನು ತಂದು ಇಟ್ಕೊಳ್ಳಿಕ್ಕೆ ಆಗೋದಿಲ್ಲ. ಆ ರಿಜಿಸ್ಟ್ರೇಷನ್ ತನ್ನ ಮಕ್ಕಳಿಗೂ ಕೂಡ ಮುಂದಿನ ದಿನಗಳಲ್ಲಿ ಒಂದು ವಾರದಲ್ಲಿ ಅಥವಾ ಹತ್ತು ದಿವಸದಲ್ಲಿ ಮತ್ತೆ ಚುಚ್ಚುಮದ್ದನ್ನು ತರಿಸಿ ಕೊಡ್ತಕ್ಕಂಥ ಪ್ರಯತ್ನವನ್ನು ನಾವು ಮಾಡ್ತೀವಿ ಎಂಬತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಬರೀ ಅರಸಿಕಟ್ಟೆ ದೇವಾಲಯ ಸಮಿತಿ ವತಿಯಿಂದ ಮಾತ್ರ ಅಲ್ಲ, ನಾನು ಹೇಳಿದೆ H D R health care foundation ಅವರು ಕೂಡ ಸಹಕಾರವನ್ನು, ಆರ್ಥಿಕವಾಗಿ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಹಾಸನ ಜಿಲ್ಲಾ ಸ್ತ್ರೀ ಮತ್ತು ಪ್ರಸೂತಿ ಸಂಘದ ತಜ್ಞ ವೈದ್ಯರುಗಳೇ ಭಾಗವಹಿಸ್ತಾ ಇದ್ದಾರೆ ಇಂಜೆಕ್ಷನ್ ಕೊಡಲಿಕ್ಕೆ. ಅವ್ರ ಸಹಕಾರವೂ ಕೂಡ ಹೆಚ್ಚಾಗಿದೆ ಅಂತಕ್ಕಂಥ ಅಭಿಪ್ರಾಯವನ್ನು ನಾವು ವ್ಯಕ್ತಪಡಿಸ್ತಾ ಅವರು ಕೂಡ ಧನ್ಯವಾದಗಳನ್ನು ಹೇಳ್ತಾ, ಶ್ರೀ ಅರಸಿಕಟ್ಟೆಯಮ್ಮ ದೇವಾಲಯ ಸಮಿತಿ ವತಿಯಿಂದ ಆರೋಗ್ಯ ಸೇವೆಯನ್ನು ಮಾಡ್ತಾ ಇದ್ದೀವಿ. ದುಡ್ಡಿದ್ದರೆ ದೊಡ್ಡವರು ಅಂತ ಅಲ್ಲ, ಆರೋಗ್ಯವೇ ಸಂಪತ್ತು ಅಂತಕ್ಕಂಥದ್ದು ನಮ್ಮ ಭಾವನೆ. ಆರೋಗ್ಯಕ್ಕೆ ಆದ್ಯತೆ ಕೊಡ್ತಾ ಇದ್ದೀವಿ. ಶಿಕ್ಷಣ.
ಶ್ರೀಯುತ ಎ ಟಿ ರಾಮಸ್ವಾಮಿ ಸರ್ ಅವರು ಹೀಗೆ ಈ ಥರ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ, ನೀವು ಬನ್ನಿ ಅಂತ ಕೇಳಿದ ತಕ್ಷಣ ನಾವು ಓಕೆ ಅಂತ ಬಂದಿದ್ದು. ಆದರೆ ಇದು ಬರೀ ಇಲ್ಲೊಂದೇ ಮಾಡ್ತಾ ಇಲ್ಲ, ಇದಕ್ಕೂ ಮುಂಚೆ ಅರಸಿಕಟ್ಟೆನಲ್ಲಿ ಇದು ಐದನೇದು ಅನ್ಸುತ್ತೆ ಅಲ್ವಾ ಸರ್? ಇದು ಐದನೇ ಕಾರ್ಯಕ್ರಮ ಅವ್ರು ಮಾಡ್ತಾ ಇರೋದು. ಒಂದು ಸಂತೋಷದ ವಿಚಾರ ಏನಂದ್ರೆ, ಈ ತರ ರಾಜಕಾರಣಿಗಳು ಬೆಳಗ್ಗೆ ಎಂಟು ಗಂಟೆಗೆ ಬಂದು ಸಂಜೆ ನಾಲ್ಕು ಗಂಟೆವರೆಗೂ ಇಲ್ಲೆಲ್ಲ ಇದ್ದು ಎಲ್ಲ ಮುಗಿಸಿ ಹೋಗಿದ್ದು ನಾನು ಯಾವತ್ತೂ ನೋಡೇ ಇಲ್ಲ. ನಾನು ಅದೇ ಸರ್ ಹೇಳ್ತಾ ಇದ್ದೆ, ಸರ್ ತುಂಬಾ ಖುಷಿ ಆಗತ್ತೆ ನೀವು ಜನರಿಗೆ ಈ ತರ ಆ, ಸೇವೆ ಮಾಡಿ ಅವರಿಗೆ ಒಂದು ಏನೋ ಒಂದು ಆ, ಉಪಯೋಗವಾಗಿರುವಂತ ಕಾರ್ಯಕ್ರಮ ಮಾಡಿ, ಯಾವುದೇ ರೀತಿಯಾದ ಏನು ಶೋ ಆಫ್ ಆ ಥರ ಏನು ಮಾಡದೆ ತುಂಬಾ ಅವರು ಒಂದು ತುಂಬ ಹೃದಯದಿಂದ ಈ ಕಾರ್ಯಕ್ರಮನ ಮಾಡ್ತಾ ಇದ್ದಾರೆ. ಆದ್ರೆ ಜನರು ಅದಕ್ಕೆ ಸ್ಪಂದಿಸ್ಬೇಕು. ಅಂದ್ರೆ ಅವರು ಸಾವಿರ ಮಕ್ಕಳಿಗೆ ವ್ಯಾಕ್ಸಿನೇಷನ್ ನಾವು ಕೊಡ್ತೀವಿ ಅಂತ ಅವ್ರು ಅನೌನ್ಸ್ ಮಾಡಿ ಯಾವಾಗ್ಲೂ ಮಾಡಿದ್ದಾರೆ. ಆದ್ರೆ ಜನ ಬೇಗ ಬಂದು ತಗೋಬೇಕು ಅದನ್ನ. ನಾವು ಆ, ನೀವ್ ಬನ್ನಿ ಬನ್ನಿ ಅಂತ ಕರೆಯೋದಕ್ಕಿಂತ ಅವರ ಆರೋಗ್ಯಕ್ಕಾಗಿ, ಅವರು ಈ ಆ, ಮ- ಜನರ ಆರೋಗ್ಯಕ್ಕಾಗಿ ಅವ್ರು ಕೊಡ್ತಾ ಇರೋದು ಇದು ಉಚಿತವಾದ ವ್ಯಾಕ್ಸಿನ್. ಇದು ನೀವೀಗ ಪ್ರೈವೇಟ್ ಹಾಸ್ಪಿಟಲ್, ನಮ್ದು ಖಾಸಗಿ ಆಸ್ಪತ್ರೆಗೆ ಬಂದ್ರೆ ಅದು ಎಂ ಆರ್ ಪಿ ಬಂದು ಎರಡ್ ಸಾವಿರ ಇದೆ. ವ್ಯಾಕ್ಸಿನ್ ಇದು ಎರಡ್ ಸಾವಿರ ಅದು ಎಂ ಆರ್ ಪಿ. ಅದನ್ನ ಅವರು ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಅದನ್ನ ಜನ ಆ, ಉಪಯೋಗಿಸ್ಕೋಬೇಕು ಇದನ್ನ, ಈ ಆ, ಏನು ಆ, ಇದನ್ನ. ಇನ್ನೊಂದೇನಂದ್ರೆ ಆ, ಗರ್ಭಕಂಠದ ಕ್ಯಾನ್ಸರ್ ಬಗ್ಗೆ ನಾನು ನಾಲ್ಕು ಮಾತು ಮಾತಾಡ್ತೀನಿ. ಆ, ಗರ್ಭಕಂಠದ ಕ್ಯಾನ್ಸರು ಹೆಣ್ಮಕ್ಳಲ್ಲಿ ಕಾಡ್ತಾ ಇರುವಂತ ಸಾಮಾನ್ಯವಾದ ಕ್ಯಾನ್ಸರ್. ಇದು ಎಷ್ಟು ತೀವ್ರವಾಗಿದೆ ಅಂದ್ರೆ ಪ್ರತಿದಿನ ಇನ್ನೂರು ಮಹಿಳೆಯರು ಈ ಕ್ಯಾನ್ಸರ್ಗೆ ಬಲಿಯಾಗ್ತಿದ್ದಾರೆ ನಮ್ಮ ದೇಶದಲ್ಲಿ. ಪ್ರತಿದಿನ ಇನ್ನೂರು ಮಹಿಳೆಯರು ಅಂದ್ರೆ ಒಂದು ನಿಮಿಷಕ್ಕೆ ಒಂದ್ ಆ, ಏಳು ನಿಮಿಷಕ್ಕೆ ಒಬ್ಬ ಮಹಿಳೆ ಗರ್ಭಕಂಠದ ಕ್ಯಾನ್ಸರ್ಗೆ ತುತ್ತಾಗ್ತಾ ಇದ್ದಾರೆ. ಈ ಗರ್ಭಕಂಠದ ಕ್ಯಾನ್ಸರ್ನ ಹೇಗೆ ತಡೆಗಟ್ಟಬಹುದು ಅಂದ್ರೆ ಒಂದು ವ್ಯಾಕ್ಸಿನ್. ಯಾವುದೇ ಕ್ಯಾನ್ಸರ್ಗೂ ವ್ಯಾಕ್ಸಿನ್ ಇಲ್ಲ, ಆದ್ರೆ ಗರ್ಭಕಂಠದ ಕ್ಯಾನ್ಸರ್ಗೆ ವ್ಯಾಕ್ಸಿನ್ ಇದೆ. ಆ ಕ್ಯಾ- ಆ ವ್ಯಾಕ್ಸಿನ್ ನ ಎಲ್ಲರೂ ಹಾಕಿಸ್ಕೊಳ್ಬೇಕು. ಈಗ ಎಷ್ಟು ವಯಸ್ಸಿನವರೆಗೂ ವ್ಯಾಕ್ಸಿನ್ ಹಾಕಿಸ್ಕೋಬಹುದು ಅಂದ್ರೆ ಒಂಬತ್ತನೇ ವಯಸ್ಸಿಂದ ನಲ್ವತ್ತೆರಡನೇ ವಯಸ್ಸುವರೆಗೂ ವ್ಯಾಕ್ಸಿನ್ ಹಾಕಿಸ್ಕೊಳ್ಬಹುದು. ಆದ್ರೆ ಅದು ಪರಿಣಾಮಕಾರಿ ಯಾವ ವಯಸ್ಸಿನಲ್ಲಿ ಇರತ್ತೆ ಅಂದ್ರೆ ಆ, ಲೈಂಗಿಕ ಸಂಪರ್ಕ ಶುರು ಆಗೋದಕ್ಕಿಂತ ಮುಂಚೆ. ಹಾಗಾಗಿ ನಾವು ಸ್ಕೂಲ್ ಮಕ್ಕಳನ್ನ ಟಾರ್ಗೆಟ್ ಮಾಡ್ತಾ ಇರೋದು.